ಎಲ್ಲರಿಗೂ ನಮಸ್ಕಾರ. Welcome to my channel Power of Truth. ನಾನು ಏಪ್ರಿಲ್ 2024 ಯುಗಾದಿ ಪ್ರಯುಕ್ತ ಪಂಚಾಂಗವನ್ನು ಯಾಕೆ ಶ್ರವಣ ಮಾಡಬೇಕು? ಪಂಚಾಂಗ ಅಂದರೆ ತಿಥಿ, ವಾರ, ಕರಣ, ನಕ್ಷತ್ರ, ಯೋಗ, ಈ ಐದು ಸೇರಿ ಪಂಚಾಂಗವಾಗಿ ಆಗಿದೆ. ಈ ಪಂಚಾಂಗವನ್ನು ಶ್ರವಣ ಮಾಡೋದ್ರಿಂದ ನಾವು ಯಾವ ಯಾವ ಫಲವನ್ನು ಪಡಿಬೋದು ಮತ್ತು ಈ ವರ್ಷದ ರಾಜರು, ಮಂತ್ರಿಗಳು, ಸೇನಾಧಿಪತಿ ಇವರ ಬಗ್ಗೆ ತಿಳ್ಕೊಳ್ಳೋದ್ರಿಂದ ನಮಗೆ ಈ ಎಲ್ಲ ರೀತಿಯ ಅನುಕೂಲಗಳು ಆಗುತ್ತೆ. ಯಾವ ರೀತಿ ಅಂತಂದರೆ, ನಾವು ತಿಥಿ ಐಶ್ವರ್ಯವನ್ನು, ಕರಣವು ಆಯುಷ್ಯನ್ನು ಮತ್ತು ನಕ್ಷತ್ರವು ಪಾಪ ಪರಿಹಾರವನ್ನು, ಯೋಗವು ರೋಗವನ್ನು ಮತ್ತು ಕರಣವು ಕಾರ್ಯಸಿದ್ಧಿಯನ್ನು ಮಾಡಿಕೊಡುತ್ತೆ. ಆದ್ದರಿಂದ ಪಂಚಾಂಗ ಶ್ರವಣ. ನಾನು ಮತ್ತೆ ಮೇಷರಾಶಿ ಆಗಿರ್ಬೋದು, ವೃಷಭ ರಾಶಿ, ಈ ರೀತಿಯಲ್ಲಿ ರಾಶಿ ಫಲವನ್ನು ತಿಳಿಸಿ ಮತ್ತು ಅದಕ್ಕೆ ರೆಮಿಡೀಸನ್ನು ನಾನು ಬರುವಂತಹ ಎಲ್ಲ ವಿಡಿಯೋಗಳಲ್ಲೂ ಕೊಡ್ತಾ ಹೋಗ್ತೀನಿ. ಇವತ್ತು ನಾನು ಯಾವುದೋ ಒಂದು ಟೆಕ್ನಿಕ್ ಮಾಡೋದಕ್ಕೆ ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋದು. ಏನು ಟೆಕ್ನಿಕ್ ಅಂತಂದರೆ, ನಾವು ಯೂನಿವರ್ಸ್ಗೆ ಏನಾದರೂ ಆಗಲಿ ಒಪ್ಪಿಸಿದ್ದೇ ಆದರೆ ಅದು ನಮಗೆ ಒಳ್ಳೆ ಫಲವನ್ನು ಕೊಡುತ್ತೆ. ಮತ್ತು ಅದು ಸಹ ನಮ್ಮ ಪ್ರಾಂಪ್ಟ್ನೆಸ್ನ ನೋಡುತ್ತೆ. ನಾವು ಸತ್ಯ, ಧರ್ಮ, ಶಾಂತಿ, ಪ್ರೇಮ, ಅಹಿಂಸೆಯಲ್ಲಿ ಇದ್ದರೆ ಮಾತ್ರ ಯೂನಿವರ್ಸು ನೀವು ಕೇಳಿದ್ರನ್ನೆಲ್ಲ ಕೊಡುತ್ತೆ. ಅದು ಯಾವ ರೀತಿಯಲ್ಲಿ ಟೆಕ್ನಿಕ್ ಮಾಡ್ಕೊಳ್ಳೋದ್ರಿಂದ ನಮಗೆ ಒಳ್ಳೆ ಫಲವನ್ನು ನಾವು ಈ ರಾಶಿಯಲ್ಲಿ ಯಾವುದೇ ಆದಂಥ ನವಗ್ರಹದಲ್ಲಿ ದೋಷಗಳು ಬಂದರೂ ಸಹ ನಾವು ಆ ರೀತಿಯಲ್ಲಿ ನಮ್ಮ ಅಂತರಾಳವನ್ನು ಪರಿಶುದ್ಧವಾಗಿಟ್ಕೊಂಡು ಯೂನಿವರ್ಸ್ಗೆ ಏನು ಕೇಳಿದ್ರು ಅದು ಕೊಡುತ್ತೆ. ಆ ಒಂದು ಟೆಕ್ನಿಕ್ನ ಇವತ್ತು ಮಾಡೋಣ. ಮತ್ತು ನಿಮಗೆ ತಿಳಿದಿರೋ ಹಾಗೆ ಪುರಂದರದಾಸರು ವಿಶೇಷವಾದಂಥ ಒಂದು ಹಾಡನ್ನು ಹೇಳಿದ್ದಾರೆ. ಸಕಲ ಗ್ರಹ ಬಲ ನೀನು ಸರಸಿಜಾಕ್ಷ, ನಿಖಿಲ ರಕ್ಷಕ ನೀನು ವಿಶ್ವವ್ಯಾಪಕ, ರವಿಚಂದ್ರ ಬುಧ ನೀನು ರಾಹುಕೇತು ನೀನೇ ಅಂತೇಳಿ ಪುರಂದರದಾಸರು ಒಂದು ಹಾಡನ್ನು ಹಾಡಿದ್ದಾರೆ. ಅದರೊಳಗೆ ಈ ಅರ್ಥ ಇದೆ: ದೇವರಿಗೆ ಶರಣಾದಾಗ ನವಗ್ರಹಗಳಿಗೂ ಅತೀತವಾದಂಥವನು ಭಗವಂತ. ಆ ಭಗವಂತ ಅಂದರೆ ಯೂನಿವರ್ಸ್. ಅದಕ್ಕೋಸ್ಕರ ನಾವು ಆ ಯೂನಿವರ್ಸ್ಗೆ ನಾವು ರಿಕ್ವೆಸ್ಟ್ ಮಾಡಿ ನಮ್ಮ ಇಷ್ಟಾರ್ಥಗಳನ್ನು ಒಂದು ವರ್ಷದೊಳಗೆ ನೆರವೇರಿಸಿಕೊಡು ಅಂತೇಳಿ ಈ ಒಂದು ಟೆಕ್ನಿಕ್ನ ಮಾಡಿದ್ದೇ ಆದರೆ ಖಂಡಿತವಾಗಲೂ ನಮಗೆ ಫಲಗಳನ್ನು ನಾವು ಅನುಭವಿಸ್ಬೋದು. ಬನ್ನಿ, ಯಾವ ರೀತಿಯಲ್ಲಿ ಮಾಡೋದು ಅಂತ ತಿಳಿಸ್ತೀನಿ. ಈ ಥರ ಒಂದು ಬೌಲ್ ತೊಗೋಬೇಕು. ಈ ಬೌಲಲ್ಲಿ ನೀರನ್ನ ತುಂಬಿಸ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕಬೇಕು. ಉಪ್ಪನ್ನು ಹಾಕ್ಬಿಟ್ಟು, ಏಕೆಂದರೆ ಸಮುದ್ರ ಜಾಸ್ತಿ ಇರೋದ್ರಿಂದ ಯೂನಿವರ್ಸಲ್ಲಿ ನಾವು ಸಮುದ್ರ ಥರ ಇದನ್ನು ಕ್ರಿಯೇಟ್ ಮಾಡ್ಕೋಬೇಕು. ಅದಾದಮೇಲೆ ಪೇಪರ್ಸ್ನ ರೆಡಿ ಮಾಡಿಕೊಂಡು ಆ ಪೇಪರಲ್ಲಿ ನಿಮ್ಮ ಇಷ್ಟಾರ್ಥಗಳನ್ನು ಬರೆಯೋದಕ್ಕೋಸ್ಕರ ಅದನ್ನು ರೆಡಿ ಮಾಡಿಕೊಂಡು ಆ ಪೇಪರ್ಸಲ್ಲಿ ನಿಮಗೆ ಏನು ಇಷ್ಟ ಇದೆ, ಈ ವರ್ಷ ಏನಾಗಬೇಕು, ಒಂದು ಸೈಟ್ ತೊಗೋಬೇಕಂತ ಇಷ್ಟ ಇದೆಯಾ, ಮನೆ ತೊಗೋಬೇಕಂತ ಇಷ್ಟ ಇದೆಯಾ, ಅಥವಾ ಒಡವೆಗಳು ಮಾಡಿಸ್ಬೇಕು ಅಂತ ಇಷ್ಟ ಇದೆಯಾ, ಅಥವಾ ನಿಮ್ಮ ಮಕ್ಕಳ ಎಜುಕೇಷನ್ ತುಂಬ ಚೆನ್ನಾಗಿ ಬರಬೇಕು ಅಂತ ಇಷ್ಟ ಇದೆಯಾ, ಅದನ್ನು ಯಾವುದು ನಿಮ್ಮದು ಸಂಕಲ್ಪ ಇದೆಯೋ ಆ ಒಂದು ಸಂಕಲ್ಪನ ಬಿಸ್ನೆಸ್ಸಲ್ಲಿ ಚೆನ್ನಾಗಾಗಬೇಕು ಅನ್ನೋದಿದೆಯಾ, ಅದನ್ನು ಪೂರ್ತಿಯಾಗಿ ಏನು ಬರಿಬೇಕಾಗಿಲ್ಲ, ಯೂನಿವರ್ಸ್ಗೆಲ್ಲ ಅರ್ಥ ಆಗುತ್ತೆ. ಒಂದು ಲೈನ್ನ ನಾವು ಹಿಂಗೆ ಎಳೆದ್ರೆ ಸಾಕು. ಒಂದು ಲೈನ್ನ ಎಳೆದ್ಬಿಟ್ಟು ಆ ಒಂದು ಲೈನ್ ಈ ರೀತಿಯಲ್ಲಿ ಒಂದೇ ಒಂದು ಲೈನ್ನ ಎಳೆದ್ಬಿಟ್ಟು ಆ ಒಂದು ಲೈನ್ ಎಳೆದು ಅದಕ್ಕೆ ನಾವು ಈ ಥರ ಫೋಲ್ಡ್ ಮಾಡಿಬಿಟ್ಟು ಏನು ನನಗೆ ನನ್ನ ಸಂಕಲ್ಪ, ನಮಗೆ ಮನೆಗಳು ಕಟ್ಟಬೇಕು ಅಂತ ಇದ್ದೀವಿ, ಆ ಸಂಕಲ್ಪ ನೆರವೇರಲಿ ಅಂತ ಹೇಳ್ಬಿಟ್ಟು ನಾನು ಈ ವರ್ಷದಲ್ಲಿ ಆ ಫಲ ಆಗಬೇಕು ಅಂತ ಸಂಕಲ್ಪ ಮಾಡಿ ಈ ಒಂದು ಇದಕ್ಕೆ ಹಾಕ್ತಾಯಿದ್ದೀನಿ.
ಇವಾಗ ಸ್ಟಾರ್ಟ್.
ನಾನು ಇನ್ನೊಂದು ಸೀಡ್ ಹಾಕ್ತಾಯಿದ್ದೀನಿ. ಆ ಸೀಡ್ ಬಂದು ಯಾರ್ಯಾರು ನನ್ನ ಚಾನೆಲ್ನ ನೋಡ್ತಾ ಇದ್ದಾರೆ ಅವರವರ ಇಷ್ಟಾರ್ಥಗಳನ್ನು ಯೂನಿವರ್ಸು ನೆರವೇರಿಸ್ಕೊಡ್ಲಿ ಅನ್ನೋ ರೀತಿಯಲ್ಲಿ ನಾನು ಈ ಒಂದು ಇದನ್ನು ಹಾಕ್ತಾಯಿದ್ದೀನಿ, ಈ ಒಂದು ಸೀಡನ್ನ. ಇದು ಯಾರ್ಯಾರು ನನ್ನ ಚಾನೆಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ ಇಷ್ಟಪಡ್ತಾ ಇದ್ದೀರಾ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತ ನಾನು ಯೂನಿವರ್ಸ್ಗೆ ಈ ಲೆಟ್ರನ್ನ ಸಹ ಹಾಕ್ತಾಯಿದ್ದೀನಿ. ಇದಾಗಿತ್ತು ಇವತ್ತಿನ ಮಾಹಿತಿ. ಎಲ್ಲರೂ ಫಾಲೋ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ನಮಸ್ಕಾರ.